ಚಿಕ್ಕಣ್ಣ ಅಂತ ಹೇಳಕ್ಕೆ ನಾನೊಬ್ಬ ಅವರ ಫ್ಯಾನ್ ಆಗಿ ಮತ್ತೆ ಒಬ್ಬ ತಮ್ಮ ಆಗಿ ತುಂಬಾ ಖುಷಿ ಕೊಡ್ತಿದೆ. ಖಂಡಿತವಾಗ್ಲೂ ಬನ್ನಿ, ನೀವೇನ್ ಏನ್ ಅನ್ಕೊಂಬರ್ತೀರೋ ಅದು ಉಪಾಧ್ಯಕ್ಷ ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡಲ್ಲ. ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಉಮಾಪತಿ ಸರ್ ಆಗಿರ್ಬೋದು, ಸಿನಿಮಾನ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರಿಗೂ ಅಷ್ಟೇ ಚೆನ್ನಾಗಿ ಇಷ್ಟ ಆಗ್ತಿದೆ, ಅದು ತುಂಬಾ ಖುಷಿ ಕೊಡ್ತಿದೆ. ಬನ್ನಿ, ಎಂಕರೇಜ್ ಮಾಡಿ ಉಪಾಧ್ಯಕ್ಷಗೆ ಹಾಗೆ ಕನ್ನಡ ಸಿನಿಮಾಗೆ ಅಂತ ಕೇಳ್ಕೊತೀನಿ. Thank you.
ಏನಂದ್ರೆ ಮುಖ್ಯವಾಗಿ ನಿಮಗೆ ಗೊತ್ತಿದೆ, ಉಪಾಧ್ಯಕ್ಷ ಸಿನಿಮಾ ಡೇ ಒನ್ ಇಂದನೂ ಬಹಳ ಕಷ್ಟಪಟ್ಟು ಮಾಡಿದೀವಿ. ಇವತ್ತಿಗೆ ರಿಲೀಸ್ ಆಗಿದೆ. ಇಂಡಸ್ಟ್ರಿಯ ಎಲ್ಲ ಕಲಾವಿದರು ಸಪೋರ್ಟ್ ನಿಂತಿದ್ದಾರೆ, ಎಲ್ಲ ಟೆಕ್ನಿಷಿಯನ್ಸ್ ಸಪೋರ್ಟ್ ನಿಂತಿದ್ದಾರೆ, ಆಡಿಯನ್ಸ್ಗಳು ಎಲ್ಲಾ ಕಡೆ ಖುಷಿ ಪಟ್ಟಿದ್ದಾರೆ. ನಿಜವಾಗ್ಲೂ ಖುಷಿಯಾಗಿದೆ ಅಂದ್ರೆ ನಿನ್ನೆನೆ ಒಂಬತ್ತು ಶೋ ಹೌಸ್ಫುಲ್ ಆಯ್ತು. ಆದ್ರೆ ನಮ್ಮ ಬೆಂಗಳೂರು, ಮೈಸೂರು ಮಾತ್ರ ಅದೇ ಒಂದು ದೊಡ್ಡ ಸಾಧನೆ ಅನ್ಸ್ತದೆ ಇವತ್ತು.
ಪರ್ಟಿಕ್ಯುಲರ್ ಆಗಿ ಅದೇ ಆ, ಎಲ್ಲ ಸ್ಟಾರ್ಗಳು ಬಂದಿರೋಂಥ ತುಂಬಾ ಸ್ಪೆಷಲ್. ಅವ್ರ ಸಿನಿಮಾಗೆ ಎಷ್ಟೋ ಸಾರಿ ಥಿಯೇಟ್ರಿಗೆ ಬರಲ್ಲ ಆ ಸಿಚುವೇಶನ್ ಸರ್. ಇಡೀ ಡಿ ಬಾಸ್ ಗ್ಯಾಂಗು, ನಿಮ್ ಗ್ಯಾಂಗ್ ಎಲ್ಲವೂ ಬಂದಿತ್ತು, ಅದ್ರ ಬಗ್ಗೆ ಹೇಳೋದು.
ನಮ್ಮ ಹಳೆ ಗ್ಯಾಂಗೆ ಸರ್ ಅದು. ಯಾಕಂದ್ರೆ ನಾನ್ ನನಗೆ ಖುಷಿ ಆಗೋದೇನು ಅಂದ್ರೆ ನೋಡಿ, ಕನ್ನಡ ಸಿನಿಮಾ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ನಿಲ್ಬೇಕಾಗ್ತದೆ. ಒಬ್ಬರು ಗೆದ್ರೆ ಎಲ್ಲರೂ ಗೆದ್ದಂಗೆ, ಒಬ್ಬರು ಸೋತ್ರೆ ಎಲ್ಲರೂ ಸೋತಂಗೆ. ಇದು ನಾವೆಲ್ಲರೂ ಕಷ್ಟಪಡ್ತಾ ಇರೋದು ಇಂಡಸ್ಟ್ರಿನ ಜೀವ ತುಂಬಿ ಇನ್ನೊಂದಷ್ಟು ದಿನ ನಾವು ಒಳ್ಳೊಳ್ಳೆ ಸಿನಿಮಾಗಳು ಕೊಡ್ಬೇಕು ಅನ್ನೋದು ಬಿಟ್ರೆ ಹಣಕಾಸು ಮತ್ತೊಂದು ಇನ್ನೊಂದು ಅಂತ ಬಂದಾಗ ನಮ್ಗೆಲ್ಲ ಬೇರೆ ಬೇರೆ ವ್ಯಾಪಾರಗಳಿದಾವೆ. ಸಿನಿಮಾ ಅಂತ ಬಂದಾಗ ನಾವು ಮನರಂಜನೆ ಮಾಡಕ್ ಮಾತ್ರ ಬಂದಿರ್ತೀವಿ. ನಾವೆಲ್ಲ ಕಲಾ ಸರಸ್ವತಿ ಮಕ್ಕಳು. ಪ್ರತಿಯೊಂದು ಸಿನಿಮಾಕ್ಕೂ ಎಲ್ಲ ಆರ್ಟಿಸ್ಟ್ಗಳು ಹಿಂಗೆ ನಿಲ್ಬೇಕು ಅನ್ನೋದೇ ನಂದೊಂದು ಮಹದಾಸೆಯ ಒಂದು ಆಸೆ. ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಬಹಳ ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ, ಎಲ್ಲ ಕಡೆ ಒಳ್ಳೆ ಪ್ರಶಂಸೆ ಬರ್ತಾ ಇದೆ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸರ್, ಸಕ್ಸಸ್ ರ್ಯಾಲಿ ಯಾವ ತರ ಇರುತ್ತೆ ಮುಂದೆ? ಈಗ ಒಂದು ಶೋ ಆಗಿದೆ ಅಷ್ಟೇ, ನೆಕ್ಸ್ಟ್ ಹೆಂಗಿರುತ್ತೆ?
ಹೌದು, ಅದೇ ಇವತ್ತು ನಾಳೆ ನೋಡ್ಕೊಂಡು ಏನೇನ್ ಮಾಡ್ಬೋದು ಅಂತ ಹೇಳಿ ಭಾನುವಾರದಿಂದ ಸಕ್ಸಸ್ ರ್ಯಾಲಿ ಸ್ಟಾರ್ಟ್ ಮಾಡ್ತೀವಿ. ಎಲ್ಲಾ ಭಾಗದಲ್ಲಿ ಒಂದೊಂದು ಪ್ರೆಸ್ ಮೀಟ್, ಒಂದು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದೊಂದು ಪ್ರೆಸ್ ಮೀಟ್ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ಏನೇನ್ ಆಗ್ತದೆ ಆದಷ್ಟು ಮಾಧ್ಯಮಗಳ ಮುಖಾಂತರ ಜನಗಳನ್ನ ಭೇಟಿ ಮಾಡುವಂತ ಕೆಲಸ ಮಾಡ್ತೀವಿ.
ಓಕೆ, ಇವಾಗ ಇವಾಗ ಇಷ್ಟು ದಿನ ಇಪ್ಪತ್ತಾರು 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 ಅಂತ ಹೇಳಿ ಕನ್ಸಲ್ಲಿ ಎಬ್ಸಿದ್ರು, ನನ್ನ ನಿದ್ದೆಯಿಂದ ಎಬ್ಸಿದ್ರು ಇಪ್ಪತ್ತಾರು ಅಂತಾನೆ ಬರ್ತಿತ್ತು ನನ್ನ ಬಾಯಲ್ಲಿ. ಇವಾಗ ಇಪ್ಪತ್ತಾರು ಕಳೆದಿದೆ. ನಮ್ಮ ಸಿನಿಮಾ ನಿಮ್ದಾಗಿದೆ, ದಯವಿಟ್ಟು ಸಿನಿಮಾನ ಗೆಲ್ಲಿಸಿ. ನನ್ನ ಮೊದಲನೇ ಸಿನಿಮಾ, ಒಂಥರ ಇಷ್ಟು ಜನದ ಮಧ್ಯೆ ನಾನು ಫಸ್ಟ್ ಟೈಮ್ ಸಿನಿಮಾದಲ್ಲಿ ನೋಡಿದೆ. ಯಾವಾಗಲೂ ಐನಾಕ್ಸೋ ಎಲ್ಲೋ ಹೋಗ್ಬಿಟ್ಟು ನೋಡ್ತಾ ಇದ್ದೆ ಸಿನಿಮಾನ. ಎಷ್ಟೋ ಜನ ಜಾಗ ಇರಲಿಲ್ಲ, ಸ್ಟೆಪ್ಸಲ್ಲೆಲ್ಲ ಕೂತಿದ್ರು. ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಮ್ಮ ಚಿತ್ರಮಂದಿರ ಫುಲ್ ಆಗಿದೆ ಇವಾಗ ಅಂತ. ಇವಾಗ ಮ್ಯಾಟ್ನಿ ಶೋನು ತುಂಬ ಜನ ಬಂದಿದ್ದಾರೆ. ಸೊ ಯಾ, ಎಲ್ಲ ಸ್ಟಾರ್ ಸಪೋರ್ಟು ಆಯಿತು, ಇವಾಗ ಜನದ ಸಪೋರ್ಟ್ ಇಂಪಾರ್ಟೆಂಟ್ ಆಗಿದೆ. ಯಾ,
ಒಂದು ಸೀನಲ್ಲಿ ಚಿಕ್ಕಣ್ಣವರು ಇದು ಮಾಡಿದಾಗ ತುಂಬಾ ಎಮೋಷನ್ ಆಗಿ ಮಾಡಿದ್ದೀರಾ. ಆ ಸೀನ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಮಾಡಿರೋದ್ ಬಗ್ಗೆ ನಾನು ನನ್ನ ಬಗ್ಗೆನ ಹೇಳ್ತಿದ್ದೀರಾ?
ನಿಮ್ ಬಗ್ಗೆ ನಿಮ್ ಬಗ್ಗೆ
ಅದು ಮೋಸ್ಟ್ ಟಫೆಸ್ಟ್ ಸೀನ್ ನಾನು ಮಾಡಿದ್ದು. ಎಣ್ಣೆ ಹೊಡೆದ ಅಭ್ಯಾಸ ಇಲ್ಲ, ಸೊ ಅದ್ರ ಫೀಲ್ ಗೊತ್ತಿಲ್ಲ ನನಗೆ. ಅವತ್ತು ಏನೋ ಏನು ಏನು ಕುಡ್ದೆ, ಹ್ಯಾಪಿ ಫಿಸ್ ಏನೋ ಕುಡ್ದ್ಬಿಟ್ಟು ಅದನ್ನ ಮಾಡಿದ್ದು ನಾನು. ಚೆನ್ನಾಗಿ ಬಂದಿದೆ ಅಂತ ನೀವು ಹೇಳ್ತಿದ್ದೀರಾ ಅಂದರೆ ಅಬ್ಬಾ ಸದ್ಯ ನಾನೇನೋ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದ್ದೀನಿ ಅಂತ. ಬಟ್ ನನಗೆ ಮೋ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನೋದು ಸೀನ್ ಅಂದರೆ ಅದೇ ಸ್ವಲ್ಪ ಭಯ ಇತ್ತು ನನಗೆ. ಬಟ್ ಇವಾಗ ಚೆನ್ನಾಗಿ ಬಂದಿದೆ ಅಂದರೆ ಹ್ಯಾಪಿ.
ಆಡಿಯನ್ಸ್ ಜೊತೆಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಈ ಫೀಲ್ ಬಗ್ಗೆನೂ ನೀವು ಬೇರೆ ಇದು ನೋಡಿದಾಗ
ಸಿನಿಮಾ ಮೇಲೆ ಗಮನಕ್ಕಿಂತ ಅಕ್ಕಪಕ್ಕದ ಜನದ ಮೇಲೆ ಗಮನ ಆಯ್ತು, ಯಾವ ಸೀನ್ ನೀನ್ ನಗ್ತಾ ಇದಾರೆ ಏನು ಅಂತ. ನನಗೆ ನೀನು ಸಾಂಗ್ ಬಂದಾಗಂತೂ ಗೂಸ್ ಪಂಪ್ಸೇ ಬಂತು ಒಂಥರ. ಇಡೀ ಜನ ಕಿರ್ಚಿದ್ರು, ಅದೊಂಥರ ಸೈಲೆಂಟ್ ಆಯ್ತು. ಆ ಸಾಂಗ್ ತುಂಬಾ ಚಂದ ಮೂಡ್ ಬಂದಿದೆ, ತುಂಬಾ ಚೆನ್ನಾಗಿ ಕೇಳಿಸುತ್ತೆ, ಕಾಣಿಸುತ್ತೆ. ವಿಡಿಯೋ ಸಾಂಗ್ ನಾವೆಲ್ಲೂ ಬಿಟ್ಟಿರ್ಲಿಲ್ಲ, ಸೊ ಇದೇ ಫಸ್ಟ್ ಟೈಮ್ ನಾವು ಥಿಯೇಟ್ರಲ್ಲೇ ನೋಡ್ಬೇಕು ಜನ ಅಂತ. ಆಮೇಲೆ ಮೂರ್ ಸಾಂಗುಗೂ ಚೆನ್ನಾಗಿ ವಿಸಿಲ್ ಬಿತ್ತು, ಶರಣ್ ಸರ್ ಎಂಟ್ರಿಗೆ ವಿಸಿಲ್ ಬಿತ್ತು. ಸೊ ಎಲ್ಲರೂ ಅವ್ರವ್ರ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಎಸ್, thank you ಎಲ್ಲರೂ. ಇವಾಗ ಹಾ ಹೇಳಿ.
ಇಷ್ಟು ದಿನ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರಿ, ಇಷ್ಟು ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೀವು ನೋಡ್ಕೊಂಡಾಗ ನಿಮ್ಗೆ ಏನ್ ಅನ್ಸುತ್ತೆ?
ನನ್ ಚಿಕ್ಕ ಹುಡುಗಿಯಿಂದ ಇದೊಂದು ಆಸೆ ಇತ್ತು ಮ್ಯಾಮ್, ನಾನು ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕು ನೋಡ್ಬೇಕು ನೋಡ್ಬೇಕು. ಅದು ಇವತ್ತು ಈಡೇರಿದೆ. ಬಟ್ ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ನನಗೆ ಮಾತು ಬರ್ತಿಲ್ಲ. ನಿಜವಾಗ್ಲೂ ನನ್ ನಾನು ಯಾವಾಗ್ಲೂ ಜಾಸ್ತಿ ಮಾತಾಡೋಲ್ಲ, ಇವತ್ತು ನನಗೆ ಮಾತು ಬರ್ತಿಲ್ಲ, ಬ್ಲ್ಯಾಂಕ್ ಆಗಿದ್ದೀನಿ, ಮೈಯೆಲ್ಲ ಬಿಸಿಯಾಗಿ ಹೋಗಿದೆ. ಒಂದ್ ಸ್ವಲ್ಪ ದಿನ ಹೋಗ್ಲಿ, ಸೆಟ್ಲ್ ಆಗಿ ಆಮೇಲೆ ಇನ್ನೊಂದ್ಸತಿ ಕೂಲಾಗಿ ಸಿನಿಮಾ ನೋಡ್ತೀನಿ.
ನೆಕ್ಸ್ಟ್ ಮೂವಿ ಅಪ್ಡೇಟ್ಸ್ ಏನಾದ್ರು ಇದೆಯಾ?
ಬಂದ್ರೆ ಒಫಿಷಿಯಲಿ ಏನಾದ್ರೂ ಮಾತುಕತೆ ಆಗ್ತಿದೆ, ಒಫಿಷಿಯಲಿ ಒಂದ್ಸತಿ ಮುಹೂರ್ತ ಗೀರ್ತ ಆದ್ರೆ ಖಂಡಿತ ನಿಮ್ಗೆಲ್ಲ ಸೋಷಿಯಲ್ ಮೀಡಿಯಾ ಥ್ರೂನೇ ಗೊತ್ತಾಗುತ್ತೆ.
ಸಿನಿಮಾ ಒಂಥರ ತುಂಬ ಖುಷಿ ಕೊಡ್ತು ಅಂತಾನೆ ಹೇಳಬೇಕು. ಯಾಕೆಂದರೆ ನಾನು ಒಂದು ಸ್ವಲ್ಪ ಸೀರಿಯಸ್ ಅನ್ನೋ ಮೂವೀಸನ್ನೇ ನೋಡೋದು. ಈ ತುಂಬ ತಮಾಷೆ ಆಗಿರೋದು ಅಥವಾ ಗಲಾಟೆ ಇರೋ ಸಿನಿಮಾ ನಾನು ನೋಡೋದಿಲ್ಲ. ಒಂದು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಅನ್ಸೋ ಅಂಥ ಸಿನಿಮಾ ಇದು ಅಂತ ನನಗೆ ಸಿನಿಮಾ ನೋಡಿದ ಮೇಲೆ ಅನ್ನಿಸ್ತು. ಚಿಕ್ಕಣ್ಣ ಅವರು ಇಷ್ಟು ದಿನ ಬರೀ ತಮಾಷೆ ರೋಲ್ಗಳು ಮಾಡ್ಕೊಂಡ್ಬಂದಿದ್ರು. ಈಗ ಒಂದು ಹೀರೋ ಮತ್ತು ಅದರೊಳಗೆ ಎಮೋಷ್ನಲ್ ಆಗಿ ಭಾವನೆಗಳನ್ನು ತುಂಬ ಚೆನ್ನಾಗಿ ವ್ಯಕ್ತಪಡಿಸುವಂಥ ಒಂದು ಪಾತ್ರನ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಅವ್ರಿಗೆ ಮತ್ತೆ ಗ್ರೇಟ್ ಹೀರೋ ಆಗುವಂಥ ಎಲ್ಲ ಚಾನ್ಸಸ್ಸು ಇದೆ, ಎಲ್ಲ ಲಕ್ಷಣಗಳು ಇದೆ. ನಮ್ಮ ಹೀರೋಯಿನ್ ಅಂತೂ ಕೇಳೋದೇ ಬೇಡ, ತುಂಬ ಒಳ್ಳೆ ನಟಿ, ಒಳ್ಳೆ ಡ್ಯಾನ್ಸರ್. ಮತ್ತು ಈ ಇತ್ತೀಚಿನ ಕಾಲದಲ್ಲಿ ಕೇವಲ ಬೆರಳೆಣಿಕೆ ಅಷ್ಟು ಒಳ್ಳೆ ನಾಯಕ ನಟಿಯರಿದ್ದಾರೆ. ಅದರೊಳಗೆ ಇವಳು ಸೇರ್ಕೋತಾಳೆ ಅಂತ ನಾನು ಅನ್ಕೋತೀನಿ. ಮಲೈಕಾ ಬೆರಳೆಣಿಕೆಯ ಕನ್ನಡ ಅಪ್ಪಟ ಕನ್ನಡ ನಟಿಯರಲ್ಲಿ, ಹೀರೋಯಿನ್ಗಳಲ್ಲಿ ನಮ್ಮ ಮಲೈಕಾ ಕೂಡ ಒಬ್ಬಳು. ಖಂಡಿತ ಅವಳು ಇದನ್ನು ಪ್ರೂವ್ ಮಾಡ್ತಾಳೆ. ಜನ ಎಲ್ಲ ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ನೂರು ದಿನ ಓಡೋ ಹಾಗೆ ಮಾಡಿ ನೀವೇ ಗೆಲ್ಲಿಸ್ಬೇಕು. Thank you.
Madam, ಚಿಕ್ಕಣ್ಣವರು ಮೊದಲನೇ ಬಾರಿಗೆ ಹೀರೋ ಆಗ್ತಿದ್ದಾರೆ ಅಂದಾಗ ನಿಮ್ ರಿಯಾಕ್ಷನ್ ಹೆಂಗಿತ್ತು? ಅಂದ್ರೆ ಈ ಇಶ್- ಇಷ್ಟು ವರ್ಷ ಎಲ್ಲ ಕಾಮಿಡಿ ನಟ ನಾವು ನೋಡ್ತಿದ್ವಿ.
ಆ ಅದೇ ಏನಂದರೆ ನಾನು ಇಷ್ಟೆಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇವ್ರಿಗೆ ಬರಕ್ಕೆ ಮಾಡೋಕ್ಕಾಗೋದಿಲ್ಲ, naturally he is a comedian, ಅವ್ರಿಗೆ ಹೀರೋ ಥರ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋ ಡೌಟಲ್ಲಿದ್ದೆ.
ನೋಡಕ್ಕೆ ಎಲ್ಲರೂ ನಾನು ಬೆಣ್ಣೆ ಒಬ್ಬ
ಬಟ್ ಅದನ್ನು ಸುಳ್ಳು ಮಾಡಿಬಿಟ್ರು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು.
ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲಿ.
ಎಷ್ಟೋ ಜನ ಹೀರೋಗಳಿಗೆ ಥರನೇ ಮಾಡಿದ್ದಾರೆ. ಅಂದರೆ ಒಂದು ಸೂಪರ್ ಸ್ಟಾರ್ ಅಂತ ಯಾರು ಅನ್ನಿಸ್ಕೋತಾರೋ ಅಂಥವ್ರ ಲೆವೆಲ್ಗೆ ಮಾಡಿದ್ದಾರೆ. ಅದೇ ಎಮೋಷನ್ಸನ್ನು ತುಂಬ ಚೆನ್ನಾಗಿ ಪ್ರಭಾವಯುತವಾಗಿ ಅದನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರಿಗೂ ತುಂಬ ಒಳ್ಳೆ ಭವಿಷ್ಯ ಇದೆ, ಮಲೈಕಾಗೂ ತುಂಬ ಒಳ್ಳೆ ಭವಿಷ್ಯ ಇದೆ. ಒಳ್ಳೆಯದಾಗಲಿ.
ಮೇಡಮ್, ನಿಮ್ ಪ್ರಕಾರ ಚಿಕ್ಕಣ್ಣವರು ಇನ್ನು ಹಾಸ್ಯ ಪಾತ್ರದಲ್ಲಿ ಮುಂದುವರೆದ್ರೆ ಬೆಳೀತೀರಾ, ಇಲ್ಲ ಹೀರೋ ಮುಂದುವರೆದ್ರೆ ಜನ ಸಪೋರ್ಟ್ ಮಾಡ್ತಾರ?
ಹೀರೋ
ಜನ ಸ ಹೇಗೆ ಮಾಡಿದ್ರು ಸಪೋರ್ಟ್ ಮಾಡಬೇಕು. ಯಾಕೆ ಅಂತಂದರೆ ನಟನೆ ಅನ್ನೋದೇ ಹಾಗೆ, ಅದು ಒಂದು ಮನಸ್ಸನ್ನು ರಂಜಿಸೋ ಅಂಥದ್ದು. ಹೀರೋ ಅಥವಾ ಹಾಸ್ಯ ನಟ ಅದು ಮುಖ್ಯನೇ ಆಗಲ್ಲ. ಎಷ್ಟೋ ಸತಿ ಹೀರೋಗಳೇ ಕಮಿಡಿಯನ್ ಆಗಿರೋವಂಥ ಸಿ ಚಿತ್ರಗಳು ಇವೆ. ಆ ಥರದ್ದು ಒಂದು ಪಾತ್ರ ಇವ್ರಿಗೆ ಸಿಕ್ಬಿಟ್ರಂತೂ ಚಿಂದಿ ಉಡಾಯಿಸ್ಬಿಡ್ತಾರೆ ಅಂತ ಈ ಸಿನಿಮಾ ಭಾಷೆಯಲ್ಲಿ ಹೇಳ್ಬೋದಾದ್ರೆ ಆ ಥರ ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ಬೇರೆ ಭಾಷೆ ಸಿನಿಮಾ ಹೀರೋಗಳು ತಗೊಳ್ಳಿ, ಮಾಧವನ್ ಇರ್ಬೋದು, ಕಮಲ್ ಹಾಸನ್, ರಜನಿಕಾಂತ್, ಇವರೆಲ್ಲ ತಮಾಷೆ ರೋಲಲ್ಲೂ ಮಾಡಿದ್ದಾರೆ, ಹೀರೋಗಳಾಗೂ ಮಾಡಿದ್ದಾರೆ. ಅಂದರೆ ಹೀರೋನೇ ತಮಾಷೆ ಮಾಡೋ ಥರದ್ದು ಇದೆ. ಸೊ ಅದೇ ಥರ ಒಂದು ಜಾನರಲ್ಲಿ ನಮ್ಮ ಚಿಕ್ಕಣ್ಣ ಅವ್ರು ಫಿಟ್ ಆಗ್ತಾರೆ, ತುಂಬ ಖುಷಿ ಕೊಡ್ತಾರೆ.
ಮತ್ತೆ ಚಿಕ್ಕಣ್ಣವರು ಯಾವ ಲೆವೆಲ್ ಬೆಳಿಬಹುದು ಅಂತ ನಿಮ್ಗೆ ಹೀರೋ ಆಗಿ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇದೆ?
ನಾನು ಆ ಹೀರೋ ಅಥವಾ ಕಮಿಡಿಯನ್ ಬದಲು ಒಬ್ಬ ನಟನಾಗಿ ತುಂಬ ಎತ್ತರಕ್ಕೆ ಬೆಳೀತಾರೆ. ಇವಾಗಲೇ ಬೆಳೆದಿದ್ದಾರೆ, ಇನ್ನೂ ಬೆಳೀತಾರೆ, ಹೀರೋ ಆಗು ಬೆಳೀತಾರೆ.
ಬೆಳೆದಿದ್ದಾರೆ.
ಯಾಕೆಂದರೆ ಜನಗಳೆಲ್ಲ ಕೂಗಾಟ ಕಿರ್ಚಾಟ ನೋಡ್ತಾ ಇದ್ರು ಥಿಯೇಟ್ರಲ್ಲಿ, ನಂಗೆ ಅನ್ನಿಸ್ತು ಇವರನ್ನ ಹೀರೋ ಆಗಿ ಜನ ಒಪ್ಕೋತಾರೆ ಅಂತ ನಂಗೆ ಅನ್ನಿಸ್ತು.
First of all congratulation for Chikkanna. ಉಪಾಧ್ಯಕ್ಷರಾಗಿ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕಾಮಿಡಿ ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಕನ್ನಡ ಹೀರೋಸ್ನ ಪ್ರತಿಯೊಂದು ಇದರಲ್ಲೂ ತುಂಬ ಚೆನ್ನಾಗಿ ತೊಗೊಂಬಂದಿದ್ದಾರೆ. ನಮ್ಮ ಕನ್ನಡ ಫಿಲಮ್ ಹೀರೋಸ್ನ ಹೀರೋಯಿನ್ನ ಒಂದು ಯೂತ್ ಹೀರೋಯಿನ್, ಯೂತ್ ಹುಡುಗಿ ಯಾವ ರೀತಿ ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿರ್ತಾಳೆ, ಅವಳ ಒಂದು ಹೀರೋನ ಹೆಂಗೆ ನೋಡ್ತಾ ಇರ್ತಾರೆ ಅನ್ನೋದನ್ನ ಹೀರೋಸ್ ಮುಖಾಂತರ ತೊಗೊಂಡು ಬಂದು ಕೊನೆಗೆ ಒಂದು ಸೆಕೆಂಡ್ ಹಾಫಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಸ್ಟೋರಿ ನರೇಷನ್ ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಬೊಂಬಾಟಾಗಿದೆ, ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಎಲ್ಲೂ ಯಾವುದು ಕಾಂಪ್ರಮೈಸ್ ಇಲ್ಲ. ಬರೀ ಕಾಮಿಡಿ ಕಾಮಿಡಿ ಅಂತ ಅಂದ್ಕೊಂಡು ನೋಡೋರಿಗೆ ಬೇರೆನೇ ಸೆಕೆಂಡ್ ಹಾಫಲ್ಲಿ ಓಪನ್ ಅಪ್ ಆಗುತ್ತೆ ಸ್ಟೋರಿ. ಸೊ ಎಲ್ಲರೂ ಕಾಮಿಡಿಯಲ್ಲಿ ಕಾಮಿಡಿಯನ್ಸು ಸಾಧು ಕೋಕಿಲ ಅವರಾಗಲಿ, ಬೇರೆ ಬೇರೆ ಕಾಮಿಡಿಯನ್ಸ್ ಆಗಲಿ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲಿ ನಮ್ಮ ರವಿಶಂಕರ್ ಸರೂ ಒಳ್ಳೆ ಆ, ಸೂಕ್ತವಾದ ಆ, ತಂದೆ ಪಾತ್ರ ಕೂಡ ನೆರವೇರಿಸಿದ್ದಾರೆ. So wish you all the best for the film.
Chikkanna ಒಳ್ಳೆ ಒಳ್ಳೆ ಸೂಪರ್ ಸ್ಟಾರ್ ಸಣ್ಣದಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಮಸ್ತಾಗಿದೆ ಫಿಲಮ್, ಒಳ್ಳೆ ಕಾಮಿಡಿ ಇದೆ. ಈ ಫಿಲಮಲ್ಲಿ ಚಿಕ್ಕಣ್ಣ ಪ್ರಭಾಸ್, ಅಲ್ಲು ಅರ್ಜುನ್ ಅಣ್ಣವ್ರದ್ದು ಎಲ್ಲ ಥರ ಕಾಮಿಡಿ ಮಾಡಿದ್ದಾರೆ. ಅಷ್ಟೇ ಆ್ಯಕ್ಟಿಂಗ್ ಚೆನ್ನಾಗಿದೆ ಅವ್ರದ್ದು. ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಫಿಲಮ್. ಎಲ್ಲೂ ಬೇಜಾರಾಗಲ್ಲ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ. ಮತ್ತು ಐದು ನಿಮಿಷ ಕೂಡ ಫಿಲಮ್ ಎಲ್ಲೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ಏನು ಅಧ್ಯಕ್ಷ ನೋಡಿದ್ದೀರಾ, ಅದು ಡಬಲ್ ಇದೆ. ಈ ಫಿಲಮ್ದು ಅಲ್ಟಿಮೇಟು, ಒಳ್ಳೆ ಕಾಮಿಡಿ, ಮಸ್ತ್ ಮನೋರಂಜನೆ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ, ಸೂಪರ್ ಆಗಿದೆ. ಮಾತಾಡೋಣ.
ಹಾ ಬ್ರದರ್, ಇವಾಗ ತಾನೇ ಉಪಾಧ್ಯಕ್ಷ ಅಂತ ಒಂದು ಸಿನಿಮಾ ನೋಡ್ಕೊಂಬಂದೆ. ಸಿನಿಮಾ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದರೆ, ನಮ್ಮ ಕನ್ನಡ ಚಿತ್ರದಲ್ಲಿ ಯಾರ್ಯಾರು ಹೀರೋಗಳೆಲ್ಲರೂ ಅವರೇ, ಅವ್ರದ್ದೆಲ್ಲ ಒಂದೊಂದು ಆ್ಯಕ್ಟಿಂಗ್ ಶೇಡ್ಗಳನ್ನ ತೋರಿಸ್ಕೊಂಡು ತುಂಬಾ ಚೆನ್ನಾಗಿ ಉಪಾಧ್ಯಕ್ಷ ಬಂದಿದೆ. ಅಧ್ಯಕ್ಷಕ್ಕಿಂತ ಉಪಾಧ್ಯಕ್ಷ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಮ್ಮ ಶರಣ್ ಅವ್ರು ಎಂಟ್ರಿ ಕೊಡ್ತಾರೆ, ಅದು ಮಾತ್ರ ಸೈಕ್ ಎಂಟ್ರಿ ಅಂತಲೇ ಹೇಳ್ಬೋದು. ಪಿಕ್ಚರ್ ಮೇಜರ್ ಕಾಮಿಡಿ ಆ್ಯಕ್ಟಿಂಗು. ನಮ್ಮ ಚಿಕ್ಕಣ್ಣವರು ಬೇರೆ ಬೇರೆ ಬೇರೆದಲ್ಲಿ ಬೇರೆ ಸಿನಿಮಾದಲ್ಲಿ ಬರೀ ಸೈಡ್ ಆ್ಯಕ್ಟಿಂಗ್ ಒಂದು ಇಪ್ಪತ್ತು ನಿಮಿಷ ನಲ್ವತ್ತು ನಿಮಿಷ ಇದ್ಬಿಟ್ಟು ಹೋಗ್ತಾರೆ. ಈ ಸಿನಿಮಾದಲ್ಲಿ ಎ ಟು ಝೆಡ್ ನಮ್ಮ ಚಿಕ್ಕಣ್ಣವರು ಎಲ್ಲ. ಈಗಿನ ಕಾಲದಲ್ಲಿ ಹಳ್ಳಿರವೇ ಬೆಸ್ಟು ಗುರು. ಈ ಬಸ್ ಈಗ ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟೈತೆ ಅಂದರೆ, ಬೆಂಗಳೂರಿನಲ್ಲಿ ಇವತ್ತು ಬಸ್ ಸ್ಟಾಪ್ ಇದ್ದಂಗೆ ಇವತ್ತು ಈ ಬಸ್ ಹತ್ತು ಅಂದರೆ ನಾಳೆ ಕೆಂಪು ಬಸ್ಸು, ನಾಳೆ ನೀಲಿ ಬಸ್, ಆ ಥರ ಚೇಂಜ್ ಮಾಡ್ತಾರೆ. ಆದರೆ ಹಳ್ಳಿಲವು ಹಂಗಲ್ಲ, ತುಂಬ ಒಂದು ನೀಟಾಗಿ ಮೂಡ್ ಬಂದು ಎಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಪಡ್ತಾರಲ್ಲ, ಒಬ್ರು ಮನಸ್ಸು ಒಬ್ರಿಗೆ ಅರ್ಥ ಆಗುತ್ತಲ್ಲ, ಅದೇ ಹಳ್ಳಿ ಲವ್. ಈ ಸಿನಿಮಾದ ಆ ಥರ ತೋರಿಸಿದ್ದಾರೆ. ಈ ಸಿನಿಮಾ ಒಂದು ಹೇಳ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ, ಮಾತಾಡೋಕ್ಕಾಗಿಲ್ಲ. ಕಾಮಿಡಿಲಿ ಫಸ್ಟ್ ಸಿನಿಮಾ ಅಂತಲೇ ಹೇಳ್ಬೋದು ಇದು. ನಮ್ಮ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಫಸ್ಟು ಕಾಮಿಡಿ ಸಿನಿಮಾ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಉಪಾಧ್ಯಕ್ಷಂಗೆ ನಮ್ಮ ಉಮಾ ಉಮಾಪತಿ ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೋದು.
ಮಾತ್ರ ಒಳ್ಳೆ ಡ್ಯಾನ್ಸ್ ಮಾಡಿ ಚಿಕ್ಕಣ್ಣ, ಡ್ಯಾನ್ಸ್ ಒಂದು ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸೂಪರ್ ಸ್ಟಾರ್ ಪಕ್ಕ ಮುಂದಕ್ಕೆ ಐತಾರೆ.
ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಮೂರ್ ಅವರ್ ಅದು ಹೆಂಗ್ ಥಿಯೇಟರ್ ಕೂತ್ರೆ ಏನೋ ಗೊತ್ತಾಗಿಲ್ಲ. ಆ ತರ ಒಂದು ಕಾಮಿಡಿ ಇದೆ, ಎಮೋಷನ್ಸ್ ಇದೆ. ಮತ್ತೆ ಈ ಸಿನಿಮಾದಲ್ಲಿ ನೋಡ್ತೇವೆ, ಉಪಾಧ್ಯಕ್ಷ ಏನಕ್ಕೆ ನೋಡ್ಬೇಕಂದ್ರೆ ಸ್ಯಾಂಡಲ್ವುಡ್ ಪ್ರತಿಯೊಬ್ಬ ಹೀರೋನು ಈ ಸಿನಿಮಾದಲ್ಲಿ ನೋಡ್ತೀರಾ. ಯಶ್ ಬಾಸ್ ಆಗಿರ್ಬೋದು, ಕಿಚ್ಚ ಸುದೀಪ್ ಆಗಿರ್ಬೋದು, ಆ ನಮ್ಮ ಡಿ ಬಾಸ್ ಆಗಿರ್ಬೋದು, ಪ್ರತಿಯೊಬ್ಬ ಧ್ರುವ ಸರ್ಜಾ ಆಗಿರ್ಬೋದು, ಪ್ರತಿಯೊಬ್ಬ ಹೀರೋನು ಉಪಾಧ್ಯಕ್ಷ ಸಿನಿಮಾದಾಗ ಒಟ್ಟಿಗೆ ನೋಡ್ತೀರಾ. ಆ ತರ ಒಂದು ಆಕ್ಟ್ ಮಾಡಿದ್ದಾರೆ ನಮ್ಮ ಚಿಕ್ಕಣ್ಣ. ಪ್ರತಿಯೊಬ್ಬರದ್ದು ನೀಟಾಗಿ ತೋರ್ಸವ್ರೆ. ಮತ್ತೆ ಈ ಸಿನಿಮಾದಲ್ಲಿ ತುಂಬಾನೇ ಒಂದು ಲವ್ ಸ್ಟೋರಿ. ಈ ತರ ಸಿನಿಮಾ ಚಿಕ್ಕಣ್ಣ ಮಾಡ್ತಾರೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಅವ್ರು ಇಷ್ಟ್ ದಿನ ಕಾಮಿಡಿ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ, ಕಾಮಿಡಿ ಮಾಡ್ಕೊಂಡೆ ಸಿನಿಮಾನ ಮಾಡ್ತಾ ಇದ್ರು. ಬಟ್ ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದಾರೆ, ಅದು ತುಂಬಾನೇ ಖುಷಿ. ನಮ್ಮಂತ ಎಷ್ಟೋ ಬಡವ್ರ ಮನೆ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೇಕು. ಒಬ್ಬ ಆ ಸಾಮಾನ್ಯ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಇವತ್ತು ಗಾಂಧಿನಗರದಲ್ಲಿ ಕಟೌಟ್ ಹಾಕ್ಸೋದೇನ, ಅದು ನಿಜವಾಗ್ಲೂ ಸಾಮಾನ್ಯವಾದ ಕೆಲಸ ಅಲ್ಲ ಸರ್. ನಿಜವಾಗ್ಲೂ hats off Chikkanna, all the best. ಇದೇ ತರ ಇದು ಒಂದ್ ಸಿನಿಮಾ ಅಲ್ಲ ಅಣ್ಣ, ನೂರ್ ಸಿನಿಮಾ ನೀವು ಮಾಡ್ಬೇಕು ಅಂತ ಆ ದೇವ್ರು ನಿಮ್ಗೆ ಆಶೀರ್ವಾದ ಕೊಡ್ಲಿ ಅಂತ ಕೇಳ್ತೀನಿ.